Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ದೇವ್ರ ಮನೆನ ಕ್ಲೀನ್ ಮಾಡೋಕ್ಕೆ ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ತೊಗೊಂಡು ಒಂದು ಬೌಲಲ್ಲಿ ಸ್ವಲ್ಪ ಕರ್ಪೂರನ ಹಾಕಿ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಸ್ವಲ್ಪ ಗಂಧನ ಹಾಕಿ ಕ್ಲೀನ್ ಮಾಡೋದ್ರಿಂದ ದೇವ್ರ ಮನೆ ತುಂಬ ಪರಿಮಳವಾಗಿರುತ್ತೆ ಮತ್ತು ಯಾವುದೇ ರೀತಿ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ದೇವ್ರ ಮನೆಗೆ ಬರಲ್ಲ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳಿಗೆ ಅರಿಶಿನ ಕುಂಕುಮನ ಹಾಕ್ತೀವಲ್ವಾ, ಅದಕ್ಕೆ ನೀರು ಹಾಕ್ತಾನೆ ಹಾಗೆ ಹಚ್ಚಿದ್ರೆ ಆ ಕುಂಕುಮಗಳು ದೇವ್ರ ಫೋಟೋಗಳಿಗೆ ಹತ್ತಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಫಸ್ಟು ಅರಿಶಿನ ಈ ರೀತಿ ಬರ್ಡ್ ಸಹಾಯದಿಂದ ಹಾಕಿ, ನೆಕ್ಸ್ಟ್ ಅದ್ರ ಮೇಲೆ ಕುಂಕುಮನ ಹಾಕೋದ್ರಿಂದ ದೇವ್ರ ಫೋಟೋಗಳಿಗೆ ಒಂದು ವಾರ ಆದರೂ ಕೂಡ ಕುಂಕುಮ ಚೆಲ್ಲಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ವಾಟ್ರ್ ಬಾಟ್ಲು ಮುಚ್ಚಳ ಇರುತ್ತಲ್ವ, ಅದರಿಂದಲೇ ನೈಟು ಮತ್ತು ಮೂಲಂಗಿಗಳನ್ನ ಹೀಗೆ ಮೇಲ್ಗಡೆ ಇದ್ದರೆ ಗಲೀಜೆಲ್ಲನೂ ಕೂಡ ಈ ಮುಚ್ಚಳ ಬಾಟಲಿಂದಲೇ ನಾವು ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಉಪ್ಪಿನ ಪುಡಿ ಆಗಿರ್ಬೋದು, ಹರಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ನಾವು ಒಂದು ಬಾಕ್ಸ್ಗಳಿಗೆ ಹಾಕಬೇಕು ಅಂದರೆ ಅಥವಾ ಬಾಟಲ್ಗಳಿಗೆ ಹಾಕಬೇಕು ಅಂದರೆ ಚೆಲ್ಲೋಗ್ಬಿಡುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ಈ ರೀತಿ ಚುರುಮುರಿ ನಾವು ಮಾಡಿಕೊಂಡು ಕಟ್ಕೋತೀವಲ್ಲ ಪೇಪರಲ್ಲಿ, ಆ ರೀತಿ ಮಾಡಿಕೊಂಡು ಒಂದು ಉಪ್ಪಿನ ಹರಳಾಗಲಿ, ಪುಡಿ ಆಗಲಿ, ಕಾಳುಗಳಾಗಲಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಈಸಿಯಾಗಿ ಸಹಾಯ ಆಗುತ್ತೆ. ಕೆಳಗಡೆ ಎಲ್ಲ ಕೂಡ ಒಂಚೂರು ಕೂಡ ಚೆಲ್ಲಲ್ಲ. ನೀವು ಕೂಡ ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾನು ಈ ಈ ಬಾಕ್ಸ್ ಒಳಗಡೆ ಎಣ್ಣೆನ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ, ಅಡುಗೆಗೆ ಹಾಕುವಂಥ ಆಯಿಲ್ನ. ಅದನ್ನು ಕ್ಲೀನ್ ಮಾಡಬೇಕಾದ್ರೆ ತುಂಬ ಕಷ್ಟ. ಅದಕ್ಕೋಸ್ಕರ ಫಸ್ಟು ನಿಮ್ಮನೆ ಯಾವುದಾದ್ರೂ ಅಕ್ಕಿ ಪೌಡರ್ ಆಗಿರ್ಬೋದು, ರಾಗಿ ಪೌಡರ್ ಆಗಿರ್ಬೋದು ಅಥವಾ ಗೋಧಿ ಪೌಡರ್ ಆಗಿರ್ಬೋದು, ಅದನ್ನು ಫಸ್ಟು ನೀಟಾಗಿ ಈ ರೀತಿ ಉಜ್ಜಿ ಕ್ಲೀನ್ ಮಾಡಿಬಿಟ್ಟು ಅದ್ರ ಜಿಡ್ಡಂಶ ಎಲ್ಲ ತುಂಬ ಈಸಿಯಾಗಿ ನೀಟಾಗಿ ಹೋಗುತ್ತೆ, ನಮಗೂ ಕೂಡ ಶ್ರಮ ಇರಲ್ಲ. ನೆಕ್ಸ್ಟು ಸೋಪಲ್ಲಿ ಅಥವಾ ಪಾತ್ರೆ ತೊಳೆಯೋ ಸೋಪು, ವಿಮ್ ಬಾರ್ ಲಿಕ್ವಿಡಲ್ಲಿ ನಾವು ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ತುಂಬ ಚೆನ್ನಾಗಿ ಬಾಕ್ಸು ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಕುಕ್ಕರ್ನ ಬೆರಡ್ಗಳು ತುಂಬ ಹಾರ್ಡಾಗಿರುತ್ತೆ, ಅದನ್ನು ಈ ರೀತಿ ಸಿಂಕ್ ಹತ್ರ ಟ್ಯಾಪ್ಗೆ ಹಾಕೊಳ್ಳೋದ್ರಿಂದ ನೀರು ಬೀಳ್ತಾ ಇರುತ್ತಲ್ವ, ಹಾಗಾಗಿ ತುಂಬ ಬೇಗ ಹಾಳಾಗಲ್ಲ, ತುಂಬ ಬಾಳಿಕೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.